ಹಾಯ್ ಫ್ರೆಂಡ್ಸ್, ಒಳ್ಳೆ ಒಂದು ರೆಸಿಪಿ ಮಾಡಿದ್ದೀನಿ. ನಿಮಗೆ ಚಾ ತಿಂಡಿಗೆ, ಊಟಕ್ಕೆ ಮತ್ತು ನಿಮಗೆ ಯಾವುದಕ್ಕೆ ಸಹ ಖಾಲಿ ಮಕ್ಕಳಿಗೊಂದು ಟೈಮ್ ಪಾಸಿಗೆ ಒಂದು ತಿಂಡಿ ಸಹ ಮಾಡ್ಬೋದು. ಅಷ್ಟು ಒಳ್ಳೆ ಬ್ರೇಕ್ಫಾಸ್ಟ್ ಅಂತ ಎಣಿಸ್ಬೋದು. ಅದು ಹೇಗೆ ಮಾಡೋದಂತ ನೋಡುವ. ನೋಡಿ, ಒಂದು ದೊಡ್ಡ ನೀರುಳ್ಳಿ ತೊಗೊಂಡಿದ್ದೀನಿ. ಆ ದೊಡ್ಡ ನೀರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ಒಂದು ಕಾಯಿ ಮೆಣಸು ದೊಡ್ಡ ದೊಡ್ಡ, ನಾವು ದೊಡ್ಡ ಕಾಯಿ ಮೆಣಸು ತೊಗೊಂಡಿದ್ದೀನಿ. ನಿಮಗೆ ಚಿಕ್ಕ ಮಕ್ಕಳಿದ್ರೆ ಅದು ಸ್ಲಿಪ್ ಮಾಡ್ಬೋದು. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕುವ. ಕಟ್ ಮಾಡಿ ಅದನ್ನು ಸಹ ಹಾಕುವ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಹಾಕುವ. ನಿಮಗೆ ಯಾವುದೆಲ್ಲ ವೆಜಿಟೇಬಲ್ ಹಾಕ್ಲಿಕ್ಕಿದ್ರೆ ಅದನ್ನು ಸಹ ಬೇಕಿದ್ದರೆ ಹಾಕ್ಬೋದು. ಇದಕ್ಕೆ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸ್ವಲ್ಪ ಸ್ವಲ್ಪ ಅರಿಶಿನ ಹುಡಿ ಇದನ್ನೆಲ್ಲ ಹಾಕಿ ಒಂದು 4ರಿಂದ 5 ಬ್ರೆಡ್ ಸ್ಲೈಸನ್ನು ಹೀಗೆ ಪುಡಿ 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 ಮಾಡಿ ಹಾಕುವ. ಒಳ್ಳೆ ಸೂಪರ್ ಟೇಸ್ಟ್ ಆಗಿರ್ತದೆ. ನೀವು ಒಂದ್ಸಲಿ ಮಾಡಿದರೆ ಮತ್ತೆ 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 ಮಾಡ್ಕೊಂಡು ತಿಂತೀರ. ಹೀಗೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು 1ರಿಂದ ಒಂದು 4 ಪೀಸ್ ಹಾಕಿದ್ದೀನಿ ಬ್ರೆಡ್ ಸ್ಲೈಸ್. ಪುಡಿ ಪುಡಿ ಮಾಡಿ ಹಾಕಿ, ಇಲ್ಲದ್ರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸಹ ಹಾಕ್ಬೋದು ನಿಮಗೆ. ನಾನೀಗ ಕೈಯಲ್ಲೇ ಪೀಸ್ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ ಈ ಥರ. ಇದಕ್ಕೆ ಒಂದು 4 ಮೊಟ್ಟೆ ಹಾಕ್ಕೊಂಡಿದ್ದೀನಿ ನಾನು. 4 ಮೊಟ್ಟೆ ಒಡೆದು ಹಾಕ್ಕೊಳ್ಳುವ ಇದಕ್ಕೆ. ತುಂಬಾ ರುಚಿಯಾಗಿರ್ತದೆ. ಒಂದು ಹೊಸ ಥರ ಟ್ರೈ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ನೀವು ಸಹ ಮಾಡಿ ನೋಡಿ ಹೇಗಾಗುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈಗ ಇದಕ್ಕೆ ಒಂದು ಲೋಟ ಹಾಲು ಹಾಕ್ತಾಯಿದ್ದೀನಿ ನಾನು. ಹಾಲು ತಣ್ಣಗಿರೋ ಹಾಲು ಆಗ್ಬೋದು, ಹಸಿ ಹಾಲು ಸಹ ಆಗ್ಬೋದು, ನೀವು ಬಿಸಿ ಮಾಡಿ ತಣ್ಣಗಾಗಿದೆ ಹಾಲು ಸಹ ಆಗ್ಬೋದು. ಅದನ್ನು ಚೆಂದ ಮಾಡಿ ಮಿಕ್ಸ್ ಕೊಡುವ ಒಂದು. ನಾನು ಈ ಥರ ಪ್ಯಾನ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಈ ಪ್ಯಾನ್ ಇಲ್ಲದಿದ್ದರೆ ದೊಡ್ಡ ಪ್ಯಾನಲ್ಲೇ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕದಾಗಿ, ಚಿಕ್ಕದಾಗಿ ಸಹ ದೊಡ್ಡದಾಗಿ ಸಹ ಮಾಡ್ಕೊಳ್ಳಿ. ಈ ಥರ ಮಾಡಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳುವ. ಎಣ್ಣೆ ಹಾಕ್ಕೊಂಡು ಇದನ್ನು ಒಂದೊಂದು ಚಿಕ್ಕ ಚಿಕ್ಕದಾಗಿ ಮಾಡುವ. ಮಕ್ಕಳಿಗೆ ತುಂಬಾ ಇಷ್ಟ ಆಗೋದು ಚಿಕ್ಕ ಚಿಕ್ಕದಾಗಿ ಮಾಡಿಕೊಟ್ರೆ. ನನ್ನ ಹತ್ರ ಈ ಪ್ಯಾನ್ ಇತ್ತು, ಅದನ್ನು ಈಗ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಇಲ್ಲದಿದ್ದರೆ ನೀವು ದೊಡ್ಡ ಪ್ಯಾನಲ್ಲೇ ಮಾಡ್ಕೊಳ್ಳಿ. ಇದನ್ನು ಸ್ಲೋ ಗ್ಯಾಸಲ್ಲೇ ಇಟ್ಟು ಬೇಯಿಸಿ ನೋಡಿ ಎಷ್ಟು ಸೂಪರಾಗಿದೆ, ಚೆಂದಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆ ಟೇಸ್ಟ್ ಆಗಿದೆ. ಬ್ರೆಡ್ ಹಾಕಿದ್ರಿಂದ ಬ್ರೆಡ್ಡಲ್ಲಿ ಸ್ವಲ್ಪ ಸ್ವೀಟ್ನೆಸ್ ಇರ್ತದಲ್ಲ, ಹಾಗೆ ಇದಕ್ಕೆ ಸೂಪರಾಗಿ ಚೆಂದಾಗಿದೆ ಮಾತ್ರ. ನೋಡಿ ಇಲ್ಲಿ ಭಾರಿ ಸೂಪರಾಗಿದಂತೆ. ಅವರಿಂದ ಇದನ್ನೆಲ್ಲ ತಿನ್ನಲಿಕ್ಕೆ ಕೇಳೋದಿಲ್ಲ. ಇವಾಗ ನೋಡಿ ಒಳ್ಳೆ ರುಚಿಯಾಗಿದೆ ಅಂತ ತಿಂದು ಹೇಳ್ತಿದ್ದಾರೆ, ಭಾರಿ ಚೆಂದಾಗಿದೆ ನೋಡು ಅಂತ. ಭಾರಿ ಒಳ್ಳೆಯದಾಗಿದೆ. ನೀವು ಸಹ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದಂತ ಮರೀಲೇಬೇಡಿ. ಎಲ್ಲರೂ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.